ಪ್ರತಿಭಟನೆಗೆ ಸ್ಪಂದಿಸಿದ ಅಧಿಕಾರಿಗಳು ಹೃದಯ ತಜ್ಞರ ನೇಮಕ, ಅಭಿನಂದನೆ ತಿಳಿಸಿದ ಕರವೇ ಸ್ವಾಭಿಮಾನಿ ಸೇನೆ. ಲಿಂಗಸುಗೂರು, ಜನವರಿ 29. ಜನವರಿ 13ರಂದು ಸಾರ್ವಜನಿಕ ಆಸ್ಪತ್ರೆಗೆ ಹೃದಯ ರೋಗ ತಜ್ಞರನ್ನ ನೇಮಕ ಮಾಡಬೇಕೆಂದು ಆಗ್ರಹಿಸಿ ನಮ್ಮ ಸಂಘಟನೆಯು ಅರೆಬೆತ್ತಲೆ ಮೆರವಣಿಗೆ ಮಾಡಲಾಯಿತು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೃದಯ ರೋಗ ತಜ್ಞರ ಕೊರತೆ ಇರುವುದರಿಂದ ಹೃದಯ ಸಮಸ್ಯೆಗಳಿಂದ ಬಳಲುವ ರೋಗಿಗಳು ಖಾಸಗಿ ಆಸ್ಪತ್ರೆಗಳತ್ತ ಹೋಗಬೇಕಾಗಿದ್ದು, ಇದರಿಂದ ಭಾರಿ ಆರ್ಥಿಕ ಹೊರೆ ಎದುರಿಸುತ್ತಿದ್ದಾರೆ. ತುರ್ತು ಸಂದರ್ಭದಲ್ಲಿ ತಕ್ಷಣ ಚಿಕಿತ್ಸೆ ಸಿಗದೆ ಜೀವಾಪಾಯ ಉಂಟಾಗುವ ಘಟನೆಗಳು ನಡೆಯುತ್ತಿವೆ. ಬಡ ಮತ್ತು ಸಾಮಾನ್ಯ ಜನರ ಹಿತದೃಷ್ಟಿಯಿಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಾಶ್ವತವಾಗಿ ಹೃದಯ ರೋಗ ತಜ್ಞರನ್ನ ನೇಮಕ ಮಾಡುವುದು ಅತ್ಯಂತ ಅಗತ್ಯವಿದೆ. ಇದರಿಂದ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ದೊರೆಯುವುದರೊಂದಿಗೆ ಅನಾವಶ್ಯಕ ಸಾವುಗಳನ್ನು ತಡೆಗಟ್ಟಲು ಸಹಕಾರಿಯಾಗುತ್ತದೆ. ಅಲ್ಲದೆ ಕಿವಿ, ಮೂಗು, ಗಂಟಲು ತಜ್ಞರು ಇಲ್ಲದೆ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಮನವಿ ಸಲ್ಲಿಸಲಾಯಿತು. ನಮ್ಮ ಪ್ರತಿಭಟನೆ ಹಾಗೂ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹೃದಯ ರೋಗ ತಜ್ಞರನ್ನ ನೇಮಕ ಮಾಡಿದ್ದು, ಬುಧವಾರ ಬೆಳಗ್ಗೆ ಹೃದಯ ರೋಗ ತಜ್ಞರು ಅಧಿಕಾರ ಸ್ವೀಕರಿಸಿದರು. ಪ್ರಯುಕ್ತ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಸ್ವಾಗತಿಸಲಾಯಿತು. ಅಲ್ಲದೆ ಮನವಿಗೆ ಸ್ಪಂದಿಸಿದ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಅಭಿನಂದನೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಜಿಲಾನಿ ಪಾಷ್. ವರದಿ ನಜೀರ್ ಅಹ್ಮದ್ ಟೇಲರ್, Kanaka TV, Lingasugur.
ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರು ತಾಲೂಕಿನ ದೊಡ್ಡ ಆಸ್ಪತ್ರೆ. ಕನಿಷ್ಠ ಯಾದಗಿರು, ಸುರ್ಪೂರು, ಶಾಪೂರು ಆ ಎಲ್ಲಾ ಕಡೆ ಎರಡು ಜಿಲ್ಲೆಯಿಂದ ಮಂದಿ ಬರ್ತಾರೆ ಇಲ್ಲಿ. ಇಲ್ಲಿ ಹೃದಯ ರೋಗ ತಜ್ಞರಿಲ್ಲ. ಹೃದಯ ರೋಗ ತಜ್ಞ 2 ವರ್ಷ ಆಯ್ತು. ಅಯ್ಯೂಬ್ ಡಾಕ್ಟರ್ ಇದ್ಮೇಲೆ ಮತ್ತೆ ಯಾರು ಬಂದಿಲ್ಲ. ಯಾಕಂದ್ರೆ ಒಂದು 2 ತಿಂಗಳ ಹಿಂದೆ ನನಗೆ ಯಾಕೆ ಒಂದು ಆಗಿತ್ತು ಕಾರಣದಿಂದ ಇಲ್ಲಿ ಯಾರು ಇದ್ದಿಲ್ಲ. ದಯವಿಟ್ಟು ಮೊನ್ನೆ ಒಂದು 15 ದಿವಸದಿಂದ ಒಂದು ಹುಡುಗ ಬಂದು ECG ಮಾಡ್ಕೊಂಡು ಹೋದ, ಎಕೋ ಮಾಡ್ಸಕ್ಕಂತ ಹೋಗಿದ್ರೆ ಅಲ್ಲಿ ನಡಬರ್ಕ ಸತ್ತು ಬಿಟ್ಟ. ಹಂಗಾಗಿ ಎಕೋ ಮಿಷಿನ್ ಏನಿಲ್ಲ ಇಲ್ಲಿ. ದಯವಿಟ್ಟು ಇದು ಹೊಣೆ ಯಾರ್ದು? ಇದು ಯಾರಿದಾರೆ ಇದು ಹೊಣೆ? ಏನ್ ಶಾಸಕರು ಇದಾರೋ, ಏನ್ ಮಾಜಿ ಶಾಸಕರು ಇದಾರೋ, ಇದು ಯಾರಿಗೆ ಕೇಳ್ಬೇಕು ನಾವು? ಏನ್ ಅಧಿಕಾರಿಗಳು 2 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಅವ್ರಿಗೆ ಕಿವಿಗೆ ಇವು ಡಪ್ಪಾಗ್ಯಾವ ಏನಾಗ್ಯಾವ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಯಾರಿಗೆ ಕೇಳ್ಬೇಕು ನಾವು?
ಎಷ್ಟನೇ ಸಲ ಇದು ಮನವಿ ಪತ್ರ ಕೊಡತ್ತ?
ನಾವು ಸಾಕಷ್ಟು ಸಲ ಆಯ್ತು ಕೊಡಕ, ಸಾಕಷ್ಟು ಸಲ ಆಯ್ತು. ಯಾರಿಗೆ ಕೇಳ್ಬೇಕು ಹೇಳಿ ನಾವು?
ನಮ್ ಹೋರಾಟಗಾರರಿಗೆ ಬರೀ ಹೋರಾಟ ಮಾಡ್ತಾರೆ, ಓದ್ತಾರಂತಲ್ಲ. ಈ ಸಲ ನಮ್ಗೆ ಹೃದಯ ರೋಗ ತಜ್ಞರು ಬೇಕೇ ಬೇಕು. ಖಾಲಿ ಬಡವರು, ಈಗ ಸಾರ್ವಜನಿಕ ಆಸ್ಪತ್ರೆಗೆ ಬರೋರು ಯಾರು? ಬಡವರೇ ಬರ್ತಾರೆ, ಸೌಕರ್ಯ ಯಾರು ಬರಲ್ಲ. ತಜ್ಞರು ಬೇಕಂತ ನಾವು ಹೋರಾಟ ಮಾಡಿದ್ದೀವಿ. ನಾವು ನಮ್ಮ ಸಂಘಟನೆಯಿಂದ, ಕರ್ನಾಟಕ ಸ್ವಾಭಿಮಾನಿ ಸೇನೆಯಿಂದ. ಆದ ಪ್ರಕರಣ ಒಂದು ವಾರ ಆಯ್ತು ಮಾಡಿ, ಅರಬತ್ತಲೆ ಮೆರವಣಿಗೆ ಮಾಡಿದ್ವಿ. ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಮ್ಮ ನೀಲ್ಕಂಠ ಸರ್ ಅವರಿಗೆ ಹೃದಯ ರೋಗ ತಜ್ಞರಂತ ನೇಮಕ ಮಾಡಿ ಅವರಿಗೆ, DH ಅವರಿಗೆ ಧನ್ಯವಾದ, ಮತ್ತೆ ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಅವರಿಗೆ ಧನ್ಯವಾದ, ಮತ್ತೆ CM Rudragowda ಅವರಿಗೆ ಧನ್ಯವಾದ ಹೇಳಿ ನಾನು ಈ ಕೃತಜ್ಞ ಸಲ್ಲಿಸ್ತೇನೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.